ಜಮಖಂಡಿಯ ಮುತ್ತೂರ ರಸ್ತೆಯಲ್ಲಿರುವ ಪಂಚಮಸಾಲಿಯ ಸಮುದಾಯ ಭವನದಲ್ಲಿ ರೋಟರಿ ಕ್ಲಬ್ ಮತ್ತು ಇನ್ನರ್ ವೀಲ್ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಭೀಮ್ಸನ ಸಿಇಒ ಸಿದ್ದು ಹುಲ್ಲೊಳ್ಳಿ ಅವರು ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಪ್ರತಿಯೊಬ್ಬ ಮನುಷ್ಯ ದಾನ ಮಾಡುವ ಗುಣ ಕಲಿತಾಗ ಮಾತ್ರ ಉತ್ತಮ ವ್ಯಕ್ತಿಯಾಗಿ ಸಮಾಜದಲ್ಲಿ ಗುರುತಿಸಿಕೊಳ್ಳುತ್ತಾನೆ. ರೋಟರಿ ಸಂಸ್ಥೆ ಬಡವರಿಗೆ, ಅನಾಥರಿಗೆ, ದೀನ ದುರ್ಬಲರಿಗೆ ಸಹಾಯ ಮಾಡುವ ಗುಣವನ್ನು ಕಲಿಸುತ್ತದೆ ಎಂದು ತಿಳಿಸಿದರು. ರೋಟರಿ ಸಂಸ್ಥೆಯ ಸದಸ್ಯರು ತಮ್ಮ ಹುಟ್ಟುಹಬ್ಬವನ್ನು ಅನಾಥ ಮಕ್ಕಳೊಂದಿಗೆ ಆಚರಿಸಿಕೊಳ್ಳಬೇಕು. ನಗರದಲ್ಲಿ ರೋಟರಿಯ ಮಿನಿ ಬಸ್ ನಿಲ್ದಾಣ, ಡಯಾಲಿಸಿಸ್ ಸೆಂಟರ್ನಂತಹ ಕಾರ್ಯಗಳು ಸಮಾಜ ಸೇವೆಯ ಮಾದರಿಯಾಗಿವೆ ಎಂದರು.
ಡಿಟರ್ಮಿನೇಷನ್, ದೃಢ ನಿಶ್ಚಯ. ಇದರ ಜೊತೆ ಮತ್ತೊಂದು ಶಬ್ದವನ್ನು ಆಡ್ ಮಾಡೋಣ, devotion. These are the four D's which are the pillars of any leadership. Abdul Kalam ಅವರು ಒಂದು ಬಹಳ ಒಳ್ಳೆಯ ವಾಕ್ಯ ಹೇಳಿದ್ದಾರೆ, "Leadership is the ability to lead others towards a common goal." ನಮ್ಮ ರೋಟರಿ ಸದಸ್ಯರಿಗೆ ಕಾಮನ್ ಗೋಲ್ ಏನಂದ್ರೆ ವಿಶ್ವಶಾಂತಿ. ರೋಟರಿ ಅಂದ್ರೆ ಸಂಸ್ಕಾರ, ರೋಟರಿ ಅಂದ್ರೆ ಸಂಸ್ಕೃತಿ, ರೋಟರಿ ಅಂದ್ರೆ ಮಾನವ್ಯ, ರೋಟರಿ ಅಂದ್ರೆ ಪ್ರೀತಿ, ವಿಶ್ವಾಸ, ರೋಟರಿ ಅಂದ್ರೆ ವಿಶ್ವ ಬಂಧುತ್ವ, ರೋಟರಿ ಅಂದ್ರೆ ವಿಶ್ವಶಾಂತಿ. ಒಂದು ನೂರ ಇಪ್ಪತ್ತು ವರ್ಷದ ಇತಿಹಾಸ, the legacy that is created by you all, all the Rotary family, hundred and twenty years of legacy. ಈ ಒಂದು ನೂರ ಇಪ್ಪತ್ತು ವರ್ಷದಲ್ಲಿ ಏನೇನು ನಾವು ಹೊಂದಿಲ್ಲ? ಎ- ಎರಡು ಮಹಾಯುದ್ಧಗಳು, economic slow down, health hazards, Covid ಬಂತು.
ಬೆಳಗಾವಿಯ ರೋಟರಿಯನ್ ಆನಂದ ಕುಲಕರ್ಣಿ ಮಾತನಾಡಿ, ಜೀವನ ಶಾಶ್ವತವಲ್ಲ, ಇರುವಾಗಲೇ ಸಹಾಯ ಮತ್ತು ದಾನ ಮಾಡಬೇಕು. ರೋಟರಿ ಸಂಸ್ಥೆ ಐವತ್ತು ಕೋಟಿ ಮಕ್ಕಳಿಗೆ ಪೋಲಿಯೋ ಮುಕ್ತಗೊಳಿಸಿದೆ. ಪ್ರತಿಯೊಬ್ಬ ಸದಸ್ಯರು ಮಾನವತೆಯ ಸ್ವಯಂ ಸೇವಕರಾಗಬೇಕು ಎಂದು ಕರೆ ನೀಡಿದರು.
ಎಷ್ಟ ಮತ್ತೆ ಏಳು ಓಕೆ, ಈ ಕಾರ್ಯಕ್ರಮ ಎಷ್ಟು ಪರ್ಸೆಂಟೇಜ್ ಸಕ್ಸಸ್ ಆಗುತ್ತೆ? ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುದು. ಇನ್ನರವ್ಹೀಲ ರೋಟರಿ ಕ್ಲಬ್ ಎರಡು ಏನಂತಂದ್ರೆ ಒಂದೇ ಮನೆ, ಎರಡು ಮೊಬೈಲ್ ಒಂದೇ ಮೊಬೈಲ್ ಎರಡು ಮನೆ ಎರಡು ಬಹಳ ಒಬ್ಬರು ಕೂಡ್ಕೊಂಡು ಇಬ್ಬರು ಕೂಡ್ಕೊಂಡು ಏನಂತಂದ್ರೆ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ. ಬರುವ ದಿನಗಳಲ್ಲಿ ಈ ರೋಟರಿ ಇನ್ನಷ್ಟು ಎತ್ತರಕ್ಕೆ ಇನ್ನಷ್ಟು ಉತ್ತಮವಾಗಿ ಬೆಳೀಲಿ. ನಿಮ್ಮೆಲ್ಲ ಸೇವಾ ಮನೋಭಾವ ಇನ್ನಷ್ಟು ಹೆಚ್ಚಾಗಲಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನನ್ನ ಕರೆಸಿ ನನಗ ಈ ರೋಟರಿಗೆ ನನಗ ಈ ಜಗತ್ತಿಗೆ ಯಾವ ಜ್ಞಾನವಂತ ಎಲ್ಲೋ ಗೊತ್ತಿಲ್ಲ. ರಾಜು ಬೆಳಗಾವಿ ಬಂದಿದ್ರು ಸರ್, ನಮ್ಮ ಇನ್ಸ್ಟಾಗ್ರಾಮ್ ಪ್ರೋಗ್ರಾಮ್ ಅಂದ್ರೆ ನೀವು ಬರಬೇಕು, ದೂರ ಆಗುತ್ತಪ್ಪ ಅಂತ ನಾನು ವಿಚಾರ ಮಾಡ್ತೀನಿ. ಸರ್, ನೀವು ನಾವು ದೂರ ಅವಾಗ ನೀವು ನಮಗೆ ಬಂದಾಗ ನನಗೂ ಮ್ಯಾಲ ಮ್ಯಾಲ ಯಾರು ಯಾರ ಮ್ಯಾಲಿನ ಮ್ಯಾಲ ಬ್ಯಾಡ, ಆದ್ರೆ ಒಳಗೊಳಗ ಹೋಗಬೇಕ, ಜಮಖಂಡಿ ಹೋಗಬೇಕ. ಜಮಖಂಡಿ ಬರೋದು, ಬೆಳಗ್ಗೆ ಟೆನ್ನಿಸ್ ಟೆನ್ನಿಸ್ ಆಡೋದು, ಎಲ್ಲರೂ ಭೇಟಿ ಮಾಡೋದು, ಸ್ನೇಹಿತರು ಸ್ನೇಹಿತರು ಹುಡ್ಕೊಳ್ಳೋದು, ಅದು ಖುಷಿ ಕೊಡೋದು. ಒಂದು ದಿವಸದಿಂದ ಮೋಸ್ಟ್ಲಿ ಗೋವಾ ಒಂದು ಜಮಖಂಡಿ ಯಾಕಂದ್ರೆ ದೇವಿ ಚಲೋ ಸರಳ ಗೋವಾ ದೇವಿ ಎಲ್ಲ ಒಂದು ಲಕ್ಷ ಆದ್ರೆ ಇಲ್ಲಿ ಏನು ಇಲ್ಲ. ಅಭಿವೃದ್ಧಿ ಆನಂದ ಸಿಗ್ತದೆ ಜಮಖಂಡಿ ಕರ್ನಾಟಕದಲ್ಲಿ. ಇಂಥ ಶ್ರೇಷ್ಠವಾದಂಥ ಜಾಗ ನನ್ನ ಜೀವನದಲ್ಲಿ ಎಲ್ಲೂ ಸಿಕ್ಕಿಲ್ಲ. ಅಷ್ಟು ಖುಷಿ ಮತ್ತು ಬಹಳ ಆನಂದ ಮಾಡುವಂತ ಜಾಗ ಇದು ಜಮಖಂಡಿ. ಒಂದು ಇನ್ನೊಂದು ನಾನು ಕುಲಕರ್ಣಿ ಹೇಳಕ್ ಇಷ್ಟಪಡ್ತೀನಿ. ನಾ ಎರಡು ವರ್ಷ ಉಪಯೋಗ ಬೆಳಗಾವಿ ಅಷ್ಟೊಂದು ಭಾಗವಹಿಸೇ ಇಲ್ಲ. ಯಾಕೋ ನನಗೆ ಅಷ್ಟು ಭಾಗವಹಿಸಬೇಕು ಅಂತ ಇಲ್ಲ. ಆದ್ರೆ ಏನು ಗೊತ್ತಾ, ಆ ಅರ್ಪಣೆ ಮಾಡೋದು ನಾವು ಗೊತ್ತಿಲ್ಲ. ಅವ್ರು ಏನಂದ್ರೆ ನಮ್ಮ ಬಿಡುಗಡೆ ಏನಂದ್ರೆ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದು ಏನ್ ಗೈಡೆನ್ಸ್ ಅಲ್ಲ, ಒಂದು ಫ್ರೈಡೆ ನಾವು ಮೀಟಿಂಗ್ ಮಿಸ್ ಮಾಡಿಲ್ಲ. ಅಷ್ಟೇ ಏನಂದ್ರೆ ಅವ್ರ ಜೊತೆ ನಾವು ಪರಿಣಾಮ ನಡೆಸ್ಕೊಡ್ತೀವಿ. ಅದೇನು ಮಾಡಿದ್ರೆ ಜಮಖಂಡಿ ಮಣ್ಣಿನ ಗುಣ ಅಂತದ, ಅಲ್ಲಿ ಒಂದು ಶಕ್ತಿನ ಅಂತದ, ಇಲ್ಲಿ ಒಂದು ತಾಕತ್ತು ಅಂತದ. ಇಲ್ಲಿ ಏನ್ ಮಾಡ್ರೆ ಎಲ್ಲ ಸಕ್ಸಸ್ ಆಗ್ತದೆ. ಏನ್ ನಿಮಗೆ ಏನು ಅನುಕೂಲ ಮಾಡ್ತಾನೆ ಅದೆಲ್ಲ ಸಕ್ಸಸ್ ಆಗ್ತದೆ. ಇಲ್ಲಿ ನಮ್ಮೆಲ್ಲ ಒಕ್ಕಲಿಗರು ಮಾತನ್ನ ಹೇಳ್ತೀನಿ. ನೀವು ಯಾರಾದ್ರೂ ಒಬ್ರು ಹೋಟೆಲ್, ನೀವು ಯಾರಾದ್ರೂ ಏನಂತ ನಮಗೆ ಏನಂದ್ರೆ ನೀವು ಮಾತಾಡ್ಕೊಂಡು ಯಾರಾದ್ರೂ ಒಬ್ಬರು ಹೋಟೆಲ್ ಆದ್ರೆ ನಮಗೂ ಏನಂದ್ರೆ ಇನ್ನಷ್ಟು ಸಪೋರ್ಟ್ ಸಿಗ್ತದೆ ಅಂತ.
ರೋಟರಿ ಸಂಸ್ಥೆಯ ನೂತನ ಅಧ್ಯಕ್ಷ ರಾಜಶೇಖರ್ ಕೋವಳ್ಳಿ ಅವರು ಮಾತನಾಡಿ, ನನ್ನ ಒಂದು ವರ್ಷದ ಅಧಿಕಾರಾವಧಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬಸ್ ನಿಲ್ದಾಣ ಯೋಜನೆ, ಗ್ರಾಮೀಣ ಪ್ರದೇಶಗಳಲ್ಲಿ ಎರಡು ಆರೋಗ್ಯ ಶಿಬಿರಗಳು, ರೈತರ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ಗಳ ಅಳವಡಿಕೆ, ಡ್ರೈವರ್ಗಳಿಗೆ ಲೈಸೆನ್ಸ್ ವಿತರಣೆ, ರೋಟರಿ ಭವನದಲ್ಲಿ ಅಡುಗೆ ಕೋಣೆ ನಿರ್ಮಾಣ ಮತ್ತು ಬನಶಂಕರಿ ಶಾಲೆಯ ಅಭಿವೃದ್ಧಿಗೆ ಒತ್ತು ನೀಡುವೆ ಎಂದು ತಿಳಿಸಿದರು.
ರಾಜಶೇಖರ್ ಕೋವಳ್ಳಿ, ಜಮಖಂಡಿ ತಾಲೂಕಿನ ಆ, ಜಮಖಂಡಿ ಶಹರದ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಿದ್ದು, ನಾನು ಬರುವ ಒಂದು ವರ್ಷದಲ್ಲಿ, ನನ್ನ ಅಧಿಕಾರ ಅವಧಿಯ ವರ್ಷದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಬಸ್ ನಿಲ್ದಾಣವನ್ನು ಸಿಗ್ನೇಚರ್ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಅಂತ ಒಂದು ಅದನ್ನು ಮಾಡ ಮಾಡ- ಮಾಡಲು ಇಚ್ಛಿಸಿದ್ದು, ಅದರಂತೆ ಎರಡು ಗ್ರಾಮೀಣ ಪ್ರದೇಶಗಳಲ್ಲಿ ಎರಡು ಆರೋಗ್ಯ ಶಿಬಿರಗಳನ್ನು ಏರ್ಪಡಿ ಏರ್ಪಡಿಸಲು ನಾನು ವಿಚಾರ ಮಾಡಿದ್ದೇನೆ. ಅದಲ್ಲದೆ ರೈತರ ಕಬ್ಬಿಣದ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸುವುದು, ಕಬ್ಬಿಣದ ಟ್ರ್ಯಾಕ್ಟರ್ಗಳ ಡ್ರೈವರ್ಗಳಿಗೆ ಲೈಸೆನ್ಸ್ ಅನ್ನು ಕೊಡಿಸುವುದು ಹಾಗೂ ವ್ಯಕ್ತಿ ವಿಸ- ವಿಕಸನ ಶಿಬಿರಗಳನ್ನು ಮಾಡುವುದು ಹಾಗೂ ನಮ್ಮ ರೋಟರಿ ಭವನದಲ್ಲಿ ಅಡಿಗೆ ಕೋಣೆಯನ್ನು ನಿರ್ಮಿಸುವುದನ್ನ, ಇದಲ್ಲದೆ ಹಲವಾರು ಸ್ಕೂಲ್ ಒಂದು ದತ್ತು ಶಾ- ಶಾಲೆಯನ್ನು ಒಂದು ದತ್ತು ತೆಗೆದುಕೊಂಡಿದ್ದು, ಬನಶಂಕರಿ ಶಾಲೆಯನ್ನು, ಅದನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸುವುದನ್ನು, ಈ ಇದರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೊಂಡಿದ್ದೇನೆ. ನಮಸ್ಕಾರಗಳು.
ಸಮಾರಂಭದಲ್ಲಿ ಗೋಪಾಲಕೃಷ್ಣ ಪ್ರಭು, ಸುಭಾಷ್ ಖಾಸಿದಾ, ವಿವೇಕಾನಂದ ಮಹಾಬಳಶೆಟ್ಟಿ, ಆರ್ ಎಸ್ ಬಿರಾದರ, ವಿನಯ್ ಕುಮಾರ ಸಿದ್ದಾರ, ಚಂದ್ರಕಾಂತ್ ಜನವಾಡ, ಶ್ರೀಧರ ಕಾಕಂಡಿಕಿ ಶ್ರೀಧರ ಕಾಕಂಡಿಕಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.